ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. Welcome to our channel. ತುಂಬ ದಿನ ಆಯಿತು ನಮ್ಮ ಚಾನಲ್ನಲ್ಲಿ ವಿಡಿಯೋ ಹಾಕೇ ಇಲ್ಲ. ಇನ್ಮೇಲೆ ರೆಗ್ಯುಲರ್ ಆಗಿ ಹಾಕೋದಕ್ಕೆ ಟ್ರೈ ಮಾಡ್ತೇನೆ. ಇವತ್ತು ಗುರುವಾರ ಅಲ್ಲ, ಬೆಳಗ್ಗೆ ನಾನು ರಾಯರ ದರ್ಶನ ಮಾಡಿಕೊಂಡು ತೀರ್ಥ ಪ್ರಸಾದ ಎಲ್ಲ ತೊಗೊಂಡು ಆಫೀಸ್ ಓಪನ್ ಮಾಡಿದೆ. ಓಪನ್ ಮಾಡಿದ ತಕ್ಷಣ ನನಗೆ ಡೋರ್ ಹತ್ರ ಈ ಒಂದು ಇನ್ವಿಟೇಷನ್ ಕಾರ್ಡ್ ಕಳಿಸಿದ್ದಾರೆ. ನನಗೆ ಸಾಧಾರಣವಾಗಿ ಇನ್ವಿಟೇಷನ್ ಕಾರ್ಡ್ ಬರೋದು ತುಂಬ ಕಡಿಮೆ. ಸಾಕ್ಷಾತ್ ರಾಘವೇಂದ್ರ ಸ್ವಾಮಿಗಳೇ ಇನ್ವಿಟೇಷನ್ ಕಾರ್ಡನ್ನು ಕಳಿಸಿದ್ದಾರೆ ಅಂತ ತುಂಬ ಖುಷಿ ಆಯಿತು. ಸೊ ನೋಡಿ, ಅದೇ ಇದು ಇನ್ವಿಟೇಷನ್ ಕಾರ್ಡ್. ಸೊ ಮೇಲ್ಗಡೆ ಜಗದ್ಗುರು ಶ್ರೀಮನ್ ಮಧ್ವಾಚಾರ್ಯ ಮೂಲ ಮಹಾಸ್ಥಾನಂ, ಶ್ರೀ ರಾಘವೇಂದ್ರ ಸ್ವಾಮಿ ಮಠ, ಮಂತ್ರಾಲಯ. ಮಂತ್ರಾಲಯ ಕಡೆಯಿಂದ ಈ ಒಂದು ಇನ್ವಿಟೇಷನ್ ಕಾರ್ಡ್ ಬಂದಿದೆ. ಈ ಇನ್ವಿಟೇಷನ್ ಕಾರ್ಡ್ನಲ್ಲಿ ಏನಿದೆ ಅನ್ನೋದು ತೋರಿಸ್ತೇನೆ. ಶ್ರೀ ರಾಘವೇಂದ್ರ ಗುರು ವೈಭವೋತ್ಸವ 11-3-2024ರಿಂದ 16-3-2024ವರೆಗೆ ಈ ಒಂದು ವೈಭವೋತ್ಸವ ನಡೆಯುತ್ತೆ, ಬನ್ನಿ ಅಂತೇಳಿ ಒಂದು ಇನ್ವಿಟೇಷನ್ ಕಾರ್ಡ್ ಕಳಿಸಿದ್ದಾರೆ. ತುಂಬ ಖುಷಿ ಆಯಿತು. ಸಾಧಾರಣವಾಗಿ ನನಗೆ ಯಾವುದೇ ಥರ ಒಂದು ಇನ್ವಿಟೇಷನ್ ಕಾರ್ಡ್ ಬರೋದು ತುಂಬ ಕಡಿಮೆ, ತುಂಬ ಅಪರೂಪ ಅಂತ ಹೇಳ್ಬೋದು. ವರ್ಷಕ್ಕೆ ಒಂದು ಬಂದರೆ ತುಂಬ ದೊಡ್ಡದು ಅಂತ ಹೇಳ್ಬೋದು. ಅದಕ್ಕಿಂತ ಜಾಸ್ತಿ ಬರೋದು ತುಂಬ ಕಷ್ಟ. ಸಾಕ್ಷಾತ್ ಇನ್ಮೇಲೆ ರಾಯರೇ ನನಗೆ ಕಳಿಸ್ಕೊಡ್ತಾ ಇದ್ದಾರೆ, ತುಂಬ ಖುಷಿ ಆಯಿತು. ಸೊ ಒಳಗಡೆ ಏನಿದೆ ತೋರಿಸ್ತೀನಿ, ಬನ್ನಿ ಸ್ನೇಹಿತರೆ. ಒಳಗಡೆ ಇರತಕ್ಕಂಥ ಪೋಸ್ಟನ್ನು ಓಪನ್ ಮಾಡಿದ್ರೆ ನನಗೆ ಈ ಥರ ಒಂದು ಇನ್ವಿಟೇಷನ್ ಕಾರ್ಡ್ ಬಂದಿದೆ. ಇದು ಏನಿದೆ ಕ್ಲಿಯರ್ ಆಗಿ ತಿಳಿಸ್ಕೊಡ್ತೀನಿ. ಇಲ್ಲಿ ನೋಡಿ, ಮೇಲ್ಗಡೆ ಜಗದ್ಗುರು ಶ್ರೀಮನ್ ಮಧ್ವಾಚಾರ್ಯ ಮೂಲ ಮಹಾಸ್ಥಾನ, ಶ್ರೀ ರಾಘವೇಂದ್ರ ಸ್ವಾಮಿ ಮಠ, ಶ್ರೀ ಗುರು ರಾಘವೇಂದ್ರ ವೈಭವೋತ್ಸವ ಅಂತಿದೆ. 403ನೇ ಪಟ್ಟಾಭಿಷೇಕ ಉತ್ಸವ, 12ನೇ ತಾರೀಕು 3ನೇ ತಿಂಗಳ 2024. ನನ್ನ ಬ್ಯಾಡ್ ಲಕ್ ಏನು ಅಂತಂದರೆ, ಈ ಪೋಸ್ಟ್ ಬಂದಿದ್ದು ಇವತ್ತೇ ನನಗೆ 14ನೇ ತಾರೀಕಿಗೆ ಬಂದಿದೆ. ತುಂಬ ಸ್ವಲ್ಪ ಬೇಜಾರಾಯಿತು, ನೋ ಪ್ರಾಬ್ಲಮ್. ಇಲ್ಲಿ ನೋಡಿ, 429 ವರ್ಧಂತಿ ಉತ್ಸವ, ಬರ್ತ್ಡೇ 16-3-2024ನೇ ತಾರೀಕಿದೆ. ಸೊ ಇಲ್ಲಿ ಕೆಳಗಡೆ ನೋಡಿದರೆ, ಶ್ರೀಮನ್ ಮೂಲ ರಾಮೋ ವಿಜಯತೆ, ಶ್ರೀಮನ್ಮೂಲ ರಾಮೋ ವಿಜಯತೆ, a special invitation to you participate in one of the most important and commemorative function of our Matha on the occasion of the 403 Pattabhisheka Mahotsava and 429 Vardhanti Utsava of Shri Raghavendra ತೀರ್ಥರು. So ಕೆಳಗಡೆ ಡೀಟೇಲ್ಸ್ ಎಲ್ಲ ಇದೆ. ಬೇಕು ಅಂತಂದರೆ ನೀವು ಕ್ಲಿಯರ್ ಆಗಿ ನೋಡಿ. ಹಾಗೆ ಒಂದು ಸ್ಕ್ರೀನ್ ಶಾಟ್ನ ಕೂಡ ನೀವು ಬೇಕಂದ್ರೆ ತಗೊಳ್ಳಿ ಸ್ನೇಹಿತರೆ. ಬ್ಯಾಕ್ ಸೈಡ್ ನೋಡಿದರೆ ನೀವು, ನಿಮಗೆ ಬ್ಯಾಕ್ ಸೈಡ್ನಲ್ಲಿ ಈ ಥರ ಕೆಲವೊಂದು ಡೀಟೇಲ್ಸ್ ಎಲ್ಲ ಕೊಟ್ಟಿದ್ದಾರೆ. ಅಂದರೆ ರಾಘವೇಂದ್ರ ಸ್ವಾಮಿ ಮಠದಲ್ಲಿ ನಡೆಯುವ ಕೆಲವೊಂದು ಸೇವಾ ಕಾರ್ಯಕ್ರಮಗಳು ಏನಿರುತ್ತೆ, ಅದೆಲ್ಲ ಮಾಹಿತಿ ಬ್ಯಾಕ್ ಸೈಡ್ನಲ್ಲಿದೆ. ಬೇಕು ಅಂತಂದರೆ ನೀವು ಒಂದು ಸ್ಕ್ರೀನ್ ಶಾಟ್ ಅಥವಾ ಒಂದು ಕ್ಯಾಪ್ಚರ್ ಆದರೂ ತಗೊಳ್ಳಿ ಸ್ನೇಹಿತರೆ. ಈ ಇನ್ವಿಟೇಷನ್ ಕಾರ್ಡ್ ನೋಡಿ ತುಂಬ ಸಂತೋಷ ಆಯಿತು. ಸೊ ರಾಯರು ಕರೆದಿದ್ದಾರೆ, ಡೆಫಿನೆಟ್ ಆಗಿ ಈ ತಿಂಗಳ ಹೋಗೋದಕ್ಕೆ ಪ್ರಯತ್ನವನ್ನು ಮಾಡ್ತೀನಿ. ಮತ್ತಷ್ಟು ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಈ ಸಾರಿ ಮಂತ್ರಾಲಯ ತೀರ್ಥಯಾತ್ರೆ ಮಾಡಬೇಕು ಅಂತ ಅನ್ಕೊಳ್ತಾ ಇದ್ದೀನಿ. ಅಂದರೆ ಮಂತ್ರಾಲಯದಲ್ಲಿ ಇರುವ ಪ್ರತಿಯೊಂದು ದೇವಸ್ಥಾನವನ್ನು ನಿಮಗೆ ತೋರಿಸೋ ಒಂದು ಚಿಕ್ಕ ಪ್ರಯತ್ನವನ್ನು ಮಾಡುವ ಪ್ರಯತ್ನವನ್ನು ಮಾಡ್ತೀನಿ. ಮಂತ್ರಾಲಯದಲ್ಲಿ ನೋಡಬೇಕಾಗಿರ್ತಕ್ಕಂಥ ಪುಣ್ಯಕ್ಷೇತ್ರಗಳು, ಹಾಗೆ ಅಲ್ಲಿರ್ತಕ್ಕಂಥ ಪುಣ್ಯ ಕ್ಷೇತ್ರಗಳ ಬಗ್ಗೆ ಮಹಿಮೆಯನ್ನು ಅಲ್ಲೇ ಇರುವ ಅರ್ಚಕರ ಜೊತೆ, ಸ್ವಾಮೀಜಿ ಜೊತೆ ಹೇಳಿಸುವ ಒಂದು ಪ್ರಯತ್ನವನ್ನು ಮಾಡ್ತೀನಿ. ಸೊ ಆದಷ್ಟು ಬೇಗ ಒಳ್ಳೆ ಒಳ್ಳೆ ವಿಡಿಯೋಸ್ ಎಲ್ಲ ಬರುತ್ತೆ ನಮ್ಮ ಅಕ್ಷಯ ಕನ್ನಡದಲ್ಲಿ. ಮಿಸ್ ಮಾಡದೆ ನಮ್ಮ ಚಾನಲ್ ಫಾಲೋ ಮಾಡಿ ಸ್ನೇಹಿತರೆ. Thank you so much. ಓಂ ಶ್ರೀ ರಾಘವೇಂದ್ರಾಯ ನಮಃ.